UB city ಆಂಗ್ಲ ಬೋರ್ಡ್ಗಳನ್ನು ಪುಡಿ ಪುಡಿ ಮಾಡಿದ್ದಾರೆ ಕಾರ್ಯಕರ್ತರು. ಇನ್ನು ಕೆಲ ಕಾರ್ಯಕರ್ತರು ಪುಂಡಾಟ ಮಾಡ್ತಾ ಇದ್ರು, ಅಂಥವ್ರನ್ನ ಪೊಲೀಸರು ವಶಕ್ಕೆ ಕೂಡ ಪಡೆದಿದ್ದಾರೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರದು, ಯಾಕಂದರೆ ಇದು ಹೋರಾಟದ ದಿಕ್ಕನ್ನು ಬದಲಾಯಿಸಿಬಿಡುತ್ತೆ. ಕಲ್ಲು ತೂರಾಟ ಮಾಡ್ತಿದ್ದಂಥವ್ರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕನ್ನಡಕ್ಕೋಸ್ಕರ ಕನ್ನಡದ ಅಳಿವು ಉಳಿವಿಗೆ ಹೋರಾಟ ಮಾಡುವಂಥದ್ದು ನಿಜಕ್ಕೂ ಸ್ವಾಗತಾರ್ಹ. ಆದರೆ ಎಲ್ಲೊಂದು ಕಡೆಗೆ ಜನಸಾಮಾನ್ಯರಿಗೆ ತೊಂದರೆ ಕೊಡುವಂಥ ಪ್ರಯತ್ನಗಳು ಆಗಬಾರದು ಅಂತ. ನಾವು ನೋಡ್ತಾ ಇದ್ದೀವಿ UB city ಮುಂಭಾಗದ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅಲ್ಲಿನ ಸ್ಥಿತಿಗತಿಗಳು ಯಾವ ರೀತಿ ಇದೆ ಅಂತ. UB ಸಿಟಿಯ ಮುಂಭಾಗದಲ್ಲಿರುವಂಥ ಬೋರ್ಡ್ಗಳಿಗೆ ಕಪ್ಪು ಮಸಿಯನ್ನು ಹಚ್ಚಲಾಗ್ತಾ ಇದೆ. ಜೊತೆಗೆ ಕೆಲವೊಂದು ಬೋರ್ಡ್ಗಳನ್ನು ಹೊಡೆದು ಉರುಳಿಸ್ತಾ ಇದ್ದಾರೆ ಕಾರ್ಯಕರ್ತರು. ಇನ್ನು